ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇನ್ವೆಸ್ಟರ್ಸ್ಗೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಮಾಹಿತಿಯನ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಯಾವಾಗಲೂ ನಾನು ಕಂಪನಿಗಳ ಬಗ್ಗೆ ಕವರ್ ಮಾಡುವಾಗ ಒಂದಷ್ಟು ವಿಚಾರಗಳನ್ನ ರಿಪೀಟ್ ಮಾಡ್ತಾ ಇರ್ತೀನಿ. ನೀವು ಇದನ್ನ ಓದಬೇಕು, ಇದನ್ನ ಓದಬೇಕು ಅಂತ ಅದ್ರ ಬಗ್ಗೆ ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತಿದ್ದೀನಿ. ಅದು ಎಲ್ಲಿ ಸಿಗುತ್ತೆ ಅಂದ್ರೆ ನೀವು ಓದ್ಬೇಕಾಗಿರುವಂತ ಡಾಕ್ಯುಮೆಂಟ್ ಎಲ್ಲಿ ಸಿಗುತ್ತೆ, ಏನೆಲ್ಲ ದಾರಿಗಳಿದ್ದಾವೆ ಆ ಡಾಕ್ಯುಮೆಂಟ್ ಅನ್ನ ನೋಡ್ಲಿಕ್ಕೆ, ಇವುಗಳ ಬಗ್ಗೆ ಒಂದಷ್ಟು ವಿಚಾರವನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಇಲ್ಲಿ ಕೆಲವು ಸ್ಟಾಕ್ ಗಳನ್ನ ಆಸ್ ಎ ಎಕ್ಸಾಂಪಲ್ ಆಗಿ ತಗೊಳ್ತಾ ಇದ್ದೀನಿ. ಆ ಯಾವುದೇ ಸ್ಟಾಕ್ ಅನ್ನು ಕೂಡ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ನಾನು ಈ ವಿಡಿಯೋದಲ್ಲಿ ಕವರ್ ಮಾಡ್ತಿರೋದು ಕಾನ್ ಕಾಲ್ ಬಗ್ಗೆ. ಕಾನ್ ಕಾಲ್ ಅಥವಾ ಕಾನ್ಫರೆನ್ಸ್ ಕಾಲ್ ಅಥವಾ ಅರ್ನಿಂಗ್ಸ್ ಕಾನ್ ಕಾಲ್ ಅಂತಾರೆ. ಪ್ರತಿ ಕ್ವಾರ್ಟರ್ಲಿ ರಿಸಲ್ಟ್ ಬಂದ ನಂತರ ಕಂಪನೀಸ್ ಅನಲಿಸ್ಟ್ ಇನ್ವೆಸ್ಟರ್ಸ್ ಮೀಟ್ ಮಾಡ್ತಾರೆ. ಅದರಲ್ಲಿ ಹಲವಾರು ಅನಲಿಸ್ಟ್ ಪಾರ್ಟಿಸಿಪೇಟ್ ಮಾಡ್ತಾರೆ. ಮ್ಯೂಚುವಲ್ ಫಂಡ್ ಕಂಪನೀಸ್ ಆಗ್ಬೋದು, ಬ್ರೋಕರೇಜಸ್ ಫರ್ಮ್ಸ್ ಆಗ್ಬೋದು, ಹಾಗೆ ಇನ್ವೆಸ್ಟರ್ಸ್ ಕೂಡ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ. ನಾವು ನೀವು ಕೂಡ ಪಾರ್ಟಿಸಿಪೇಟ್ ಮಾಡ್ಬೋದು. ಕಂಪನಿ ಅದ್ರ ಬಗ್ಗೆ ನಿಮ್ಗೆ ಮೇಲ್ ಗಳನ್ನ ಕಳಿಸುತ್ತೆ. ನಿಮ್ಗೆ ಗೊತ್ತಿದೆ ಅನ್ಸುತ್ತೆ, ಇನ್ವೆಸ್ಟ್ ಮಾಡಿರುವಂತ ಕಂಪನೀಸ್ ನಿಮ್ಮ ಮೇಲ್ಗೆ ಇದ್ರ ಬಗ್ಗೆ ಡೀಟೇಲ್ಸ್ ಅನ್ನ ಕಳಿಸಿರುತ್ತೆ. ನೀವು ಕೂಡ ಅವತ್ತು ಬೇಕಾದ್ರೆ ಜಾಯ್ನ್ ಆಗಿ ಅದನ್ನ ಕೇಳಿಸ್ಕೊಳ್ಬಹುದು. ಜೊತೆಗೆ ನಿಮ್ಮ ಕ್ವಶನ್ಸ್ ಇದ್ರೂ ಕೂಡ ನೀವು ಕೇಳ್ಕೊಳ್ಬಹುದು. ಇದನ್ನ ಅರ್ನಿಂಗ್ಸ್ ಕಾಲ್ ಅಥವಾ ಅರ್ನಿಂಗ್ಸ್ ಕಾನ್ಫರೆನ್ಸ್ ಕಾಲ್ ಅಂತಾರೆ. ನೀವಿಲ್ಲಿ ನೋಡ್ಬೋದು. An earnings conference call or earnings con call is a meeting between a company's management, investors, analysts and the media to discuss the company's financial results. So ನಾನು ಏನೀಗ ಹೇಳಿದೆ ಅದೇ ಪಾಯಿಂಟ್ಸ್ ಇಲ್ಲಿದೆ, ಇಂಗ್ಲಿಷ್ ಅಲ್ಲಿ ಇದೆ ಅಷ್ಟೇ. ಏನಾಗುತ್ತೆ ಅದರಲ್ಲಿ ನೋಡ್ಬೋದು. The CEO presents the company's performance, ಅಂದ್ರೆ ಕಂಪನಿಯ ರೀಸೆಂಟ್ ಪರ್ಫಾರ್ಮೆನ್ಸ್ ಏನಿರುತ್ತೆ ಅದರ ಬಗ್ಗೆ ಪ್ರೆಸೆಂಟೇಷನ್ ಕೊಡ್ತಾರೆ ಸಿಇಒ. ಹಾಗೆ ಫೈನಾನ್ಷಿಯಲ್ ಪರ್ಫಾರ್ಮೆನ್ಸ್ ಬಗ್ಗೆ ಸಿಎಫ್ಒ ಎಕ್ಸ್ಪ್ಲೈನ್ ಮಾಡ್ತಾರೆ. ನಂತರ ಅನಲಿಸ್ಟ್, ಶೇರ್ ಹೋಲ್ಡರ್ಸ್ ಕ್ವಶನ್ ಗಳನ್ನ ಕೇಳ್ತಾರೆ ಅವ್ರ ಬಗ್ಗೆ. ಕಂಪನಿಯ ಪರ್ಫಾರ್ಮೆನ್ಸ್ ಬಗ್ಗೆ, ಫ್ಯೂಚರ್ ಗ್ರೋತ್ ಬಗ್ಗೆ ಆಗ್ಬೋದು, ಹಿಂದಿನ ಪರ್ಫಾರ್ಮೆನ್ಸ್ ಎಲ್ಲಾದ್ರೂ ವೀಕ್ ಆಗಿದ್ರೆ ಅದು ಯಾಕೆ ವೀಕ್ ಆಗಿದೆ ಅನ್ನುವಂತ ಪ್ರಶ್ನೆಯನ್ನ ಕೇಳ್ತಾರೆ. ಕಮ್ ಬ್ಯಾಕ್ ಮಾಡ್ಲಿಕ್ಕೆ ಎಷ್ಟು ಸಮಯ ತಗೊಳ್ಬಹುದು ಅನ್ನೋದ್ರ ಬಗ್ಗೆ ಪ್ರಶ್ನೆಗಳು ಬರುತ್ತೆ. ಒಂದು ಒಳ್ಳೆ ಮ್ಯಾನೇಜ್ಮೆಂಟ್ ಇದಕ್ಕೆ ಸರಿಯಾದ ಉತ್ತರಗಳನ್ನ ಕೊಟ್ಟೆ ಕೊಡುತ್ತೆ. ಹಾಗೆ ಅವರುಗಳು ಟಾರ್ಗೆಟ್ ಗಳನ್ನ ಏನ್ ಕೊಡ್ತಾರೆ ಅಥವಾ ಕಮ್ ಬ್ಯಾಕ್ ಮಾಡಕ್ಕೆ ಎಷ್ಟು ಸಮಯ ತಗೊಳುತ್ತೆ ಅಂತ ಹೇಳ್ತಾರೆ, ಅದನ್ನೆಲ್ಲ ಅನಲಿಸ್ಟ್ ಬ್ಯಾಕ್ ಚೆಕ್ ಮಾಡ್ಕೊಳ್ತಾರೆ. ಅಂದ್ರೆ ಆ ಇಂಡಸ್ಟ್ರಿಯಲ್ಲಿ ಗ್ರೋತ್ ಕಂಡು ಬರ್ತಿದ್ಯಾ, ರಿವೈವಲ್ ಬರ್ತಿದ್ಯಾ ಇಲ್ವಾ, ಇವ್ರು ಹೇಳ್ತಿರೋದಕ್ಕೂ ಅದಕ್ಕೂ ಮ್ಯಾಚ್ ಆಗುತ್ತಾ, ಇವೆಲ್ಲವೂ ಕೂಡ ಸಾಧ್ಯ ಆಗುತ್ತೆ. ಅದರ ಮೇಲೆ ಕಂಪನಿಯ ಪರ್ಫಾರ್ಮೆನ್ಸ್ ಡಿಪೆಂಡ್ ಆಗುತ್ತೆ. ಕೆಲವು ಸಲ ಕಂಪನಿಯ ರಿಸಲ್ಟ್ ಚೆನ್ನಾಗಿರುತ್ತೆ, ಬಟ್ ಕಂಪನಿ ಇನ್ವೆಸ್ಟರ್ಸ್ ಮೀಟ್ ಅಲ್ಲಿ ನೆಕ್ಸ್ಟ್ ಕ್ವಾರ್ಟರ್ ಬಗ್ಗೆ ಸ್ವಲ್ಪ ಕನ್ಸರ್ನ್ ಅನ್ನ ವ್ಯಕ್ತಪಡಿಸುತ್ತೆ. ಅಂತ ಸಂದರ್ಭದಲ್ಲಿ ಇಮಿಡಿಯೇಟ್ಲಿ ಸ್ಟಾಕ್ ಅಲ್ಲಿ ಕರೆಕ್ಷನ್ ಕಂಡು ಬರುತ್ತೆ. ಯಾಕಂದ್ರೆ ಕಂಪನಿ ನೆಕ್ಸ್ಟ್ ಕ್ವಾರ್ಟರ್ ಅಲ್ಲಿ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ತಿದೆ ಅಂದ ತಕ್ಷಣ ಗೊತ್ತಾಗುತ್ತೆ ನೆಕ್ಸ್ಟ್ ರಿಸಲ್ಟ್ ಸ್ವಲ್ಪ ಡೌನ್ ಇರುತ್ತೆ ಅಂತ. ಮುಂಚೆನೆ ಅಡ್ಜಸ್ಟ್ ಕೂಡ ಆಗ್ಬಿಡುತ್ತೆ ಸ್ಟಾಕ್ ಪ್ರೈಸ್ ಆ ಡೌನ್ಗೆ. ಈ ರೀತಿಯ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿರೋದಿದೆ. ಕೆಲವೊಂದ್ಸಲ ಕಂಪನಿಯ ರಿಸಲ್ಟ್ ತುಂಬಾ ಚೆನ್ನಾಗಿರೋದಿಲ್ಲ, ವರ್ಸ್ಟ್ ಆಗಿರುತ್ತೆ. ಬಟ್ ಅನಲಿಸ್ಟ್ ಇನ್ವೆಸ್ಟರ್ಸ್ ಮೀಟ್ ಅಲ್ಲಿ ಕಂಪನಿ ಮುಂದಿನ ಡೆವಲಪ್ಮೆಂಟ್ ಬಗ್ಗೆ, ಮುಂದಿನ ರಿಸಲ್ಟ್ಸ್ ಬಗ್ಗೆ ತುಂಬಾನೇ ಕಾನ್ಫಿಡೆಂಟ್ ಆಗಿರುತ್ತೆ. ಜೊತೆಗೆ ಅಲ್ಲಿ ರಿವೈವಲ್ ಕಂಡು ಬರ್ತಿರೋ ಬಗ್ಗೆ ವಿಸಿಬಲ್ ಇದೆ ಆ ಸೆಕ್ಟರ್ ಅಲ್ಲಿ ಅಂತಂದ್ರೆ, ಅವಾಗ್ಲೂ ಕೂಡ ಮಾರ್ಕೆಟ್ ಆ ಸ್ಟಾಕ್ ಪ್ರೈಸ್ ಅನ್ನ ಅಪ್ರಿಶಿಯೇಟ್ ಮಾಡುತ್ತೆ. ಅಂದ್ರೆ ಸ್ಟಾಕ್ ಪಾಸಿಟಿವ್ ಆಗಿ ಮೂವ್ ಆಗುತ್ತೆ. ಈ ರೀತಿಯ ಸಾಕಷ್ಟು ಡೆವಲಪ್ಮೆಂಟ್ಸ್ ಆಗ್ತಾ ಇರುತ್ತೆ, ಕೆಲವು ಸಲ ಪರವಾಗಿ, ಕೆಲವು ಸಲ ವಿರುದ್ಧವಾಗಿ. ಡೇಟಾಗಳು ಹೇಗಿರುತ್ತೋ ಅದ್ರ ಮೇಲೆ ಪರ್ಫಾರ್ಮೆನ್ಸ್ ಕೂಡ ಡಿಪೆಂಡ್ ಆಗುತ್ತೆ. ಹಾಗಾಗಿ ಇದ್ರ ಬಗ್ಗೆ ಮಾಹಿತಿಯನ್ನ ತಿಳ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾದ್ರೆ ಈ ಕಾನ್ಫರೆನ್ಸ್ ಕಾಲ್ ಎಲ್ಲಿರುತ್ತೆ? ಈಗ ನಾನು ಕಾನ್ಫರೆನ್ಸ್ ಕಾಲ್ ಅಟೆಂಡ್ ಮಾಡಿಲ್ಲ, ಅದನ್ನ ರೆಕಾರ್ಡೆಡ್ ಇರೋದನ್ನ ನಾವು ನೋಡ್ಬೋದಾ ಅಥವಾ ಕೇಳಿಸ್ಕೊಳ್ಬೋದಾ ಅಂತಂದ್ರೆ ಖಂಡಿತ ಇದಕ್ಕೆ ದಾರಿ ಇದೆ. ಇನ್ ಕೇಸ್ ನಾನು ಜಸ್ಟ್ ಸ್ಕ್ರೀನರ್ ಅಲ್ಲಿ ಬಂದಿದ್ದೀನಿ, ಈಗ ಸ್ಕ್ರೀನರ್ ಓಪನ್ ಮಾಡಿದ್ದೀನಿ. ಇಲ್ಲಿ ಯಾವ್ದಾದ್ರು ರ್ಯಾಂಡಮ್ ಆಗಿ ಒಂದು ಸ್ಟಾಕ್ ಅನ್ನ ಸರ್ಚ್ ಮಾಡೋಣ. ಫಾರ್ ಎಕ್ಸಾಂಪಲ್ ನಾನು REC ಅಂತಾನೆ ಕೊಡ್ತೀನಿ, REC limited ನ ಕೊಡ್ತೀನಿ. ನೀವು ಯಾವ್ದಾದ್ರು ಸ್ಟಾಕ್ ಕೊಡ್ಬೋದು. ಇಲ್ಲಿ ಕೆಳಗಡೆ ಸ್ಕ್ರಾಲ್ ಮಾಡ್ಬೇಕಾಗತ್ತೆ. ಡಾಕ್ಯುಮೆಂಟ್ಸ್ ಅಂತ ಒಂದು ಇಲ್ಲಿ ವಿಂಡೋ ಇರುತ್ತೆ. ಇಲ್ಲಿ ಮಿನಿಮೈಸ್ ಮಾಡಿರೋದ್ರಿಂದ ಕಾಣ್ತಾ ಇಲ್ಲ. ಹಾಗೆ ಕೆಳಗಡೆ ಬಂದ್ರೆ ನೀವು ಇಲ್ಲಿ ನೋಡ್ಬೋದು, ಡಾಕ್ಯುಮೆಂಟ್ಸ್ ಅಂತ ಇದೆ. ಇಲ್ಲಿ ಕ್ರೆಡಿಟ್ ರೇಟಿಂಗ್ಸ್ ಬಗ್ಗೆ ಇದೆ, ಆನ್ಯುವಲ್ ರಿಪೋರ್ಟ್ಸ್ ಇದೆ, ಅನೌನ್ಸ್ಮೆಂಟ್ಗಳಿದೆ, ಕಂಪನಿಯ ಇತ್ತೀಚಿನ ಅನೌನ್ಸ್ಮೆಂಟ್ಗಳು. ಇಲ್ಲಿ ನೋಡ್ಬೋದು ಕಾನ್ ಕಾಲ್ಸ್. ಇಲ್ಲಿ ಕಾನ್ ಕಾಲ್ನ ಪೂರ್ತಿ ರೆಕಾರ್ಡಿಂಗ್ ಕೂಡ ಸಿಗುತ್ತೆ. ನೀವು ಅದನ್ನು ಕೂಡ ಡೌನ್ಲೋಡ್ ಮಾಡ್ಕೊಂಡ್ಬೇಕಿದ್ರೆ ಕೇಳಿಸ್ಕೊಳ್ಬಹುದು. ಇಲ್ಲ ಕಂಪನಿಯ PPT ಏನು ಅಂದ್ರೆ CEO present ಮಾಡ್ತಾರೆ ಅಂತ ಹೇಳಿದ್ನಲ್ಲ, ಆ PPT ಕೂಡ ಸಿಗುತ್ತೆ. ಇದನ್ನು ಕೂಡ ಡೌನ್ಲೋಡ್ ಮಾಡ್ಕೊಂಡ್ಬೇಕಿದ್ರೆ ಓದ್ಬೋದು ಒಂದ್ಸಲ. ನೋಟ್ಸ್ ಸಿಗುತ್ತೆ. ನೋಟ್ಸ್ ಅಂದ್ರೆ ಕಾನ್ಫರೆನ್ಸ್ ಕಾಲ್ ಏನಿರುತ್ತೆ, ಇದರಲ್ಲಿ ಫುಲ್ ಡಾಕ್ಯುಮೆಂಟ್ ಏನಿರುತ್ತೆ, ಅದರಲ್ಲಿ ಹೈಲೈಟ್ಸ್ ಅನ್ನ ಇವರು ಮೆನ್ಷನ್ ಮಾಡಿರ್ತಾರೆ ನೋಟ್ಸ್ ಅಲ್ಲಿ. ನೋಟ್ಸ್ ಅನ್ನ ಸ್ಕ್ರೀನ್ ಅಲ್ಲಿ ಫ್ರೀ ವರ್ಷನ್ ಅಲ್ಲಿ ತುಂಬಾ ನೋಡಕ್ಕಾಗೋದಿಲ್ಲ. ಜಸ್ಟ್ ಒಂದು ತಿಂಗಳಿಗೆ ಬರೀ 10 ಮಾತ್ರ ನೋಡ್ಬೋದು ಫ್ರೀ ವರ್ಷನ್ ಅಲ್ಲಿ. ಇನ್ ಕೇಸ್ ಪ್ರೋ ವರ್ಷನ್ ಇದೆ ಅಂತಂದ್ರೆ ಎಷ್ಟು ಬೇಕಾದ್ರೂ ನೋಡ್ಬೋದು. ಇನ್ ಕೇಸ್ ನಾವು ನೋಟ್ಸ್ ಕ್ಲಿಕ್ ಮಾಡ್ತೀನಿ ಒಂದ್ಸಲ, ನೋಡ್ಬೋದು. ಕಂಪನಿಯ ಓವರ್ ವ್ಯೂ ಬರುತ್ತೆ, ಹೈಲೈಟ್ಸ್ ಬರುತ್ತೆ, ಹಾಗೆ ಆಪರೇಷನಲ್ ಪರ್ಫಾರ್ಮೆನ್ಸ್ ಬಗ್ಗೆ ಬರುತ್ತೆ, ಅಸೆಟ್ ಕ್ವಾಲಿಟಿ ಬಗ್ಗೆ ಬರುತ್ತೆ, ಇಂಪ್ರೂವ್ಮೆಂಟ್ ಇನ್ NPAs, ಹಾಗೆ ಬಾರೋಯಿಂಗ್ ಪ್ರೊಫೈಲು, ಸ್ಟ್ರಾಟಜಿಕ್ ಇನಿಷಿಯೇಟಿವ್ಸ್, ನಂತರ ಮಾರ್ಕೆಟ್ ಔಟ್ಲುಕ್. ಮ್ಯಾನೇಜ್ಮೆಂಟ್ ಏನ್ ಹೇಳಿದೆ ಅದೇ ಪಾಯಿಂಟ್ಸ್ ನ ಇಲ್ಲಿ ಸಮರೈಸ್ ಮಾಡಿರ್ತಾರೆ. ಸಮಯನ ಉಳಿಸುತ್ತೆ ಫುಲ್ ಡಾಕ್ಯುಮೆಂಟ್ ಓದೋದಕ್ಕಿಂತ ಹೈಲೈಟ್ಸ್ ಅನ್ನ ಓದಿದ್ರು ಕೂಡ. ಬಟ್ ನಮಗೆ ತುಂಬಾ ಮಾಹಿತಿ ಬೇಕು ಅಂತಂದ್ರೆ ಖಂಡಿತ ಡೀಟೇಲ್ ನೋಡ್ಬೇಕಾಗುತ್ತೆ. ಮಾರ್ಕೆಟ್ ಔಟ್ಲುಕ್ ನಾವು ಆಗ್ಲೇ ನೋಡಿದ್ವಿ. ಚಾಲೆಂಜಸ್ ಅಂಡ್ ಕನ್ಸರ್ನ್ಸ್ ನೋಡ್ಬೋದು. ಎಲ್ಲಾನು ಕೂಡ ಇಲ್ಲಿ ಮೆನ್ಷನ್ ಮಾಡಿದೆ. The cost of funds has increased slightly, but management anticipates decrease by Q4 FY25 as interest rates may be cut by RBI. ಎಷ್ಟು ಇಂಪಾರ್ಟೆಂಟ್ ಪಾಯಿಂಟ್ಸ್ ನೋಡ್ಬೋದು. ಹಾಗೆ ಫ್ಯೂಚರ್ ಗೈಡೆನ್ಸ್, ಕನ್ಕ್ಲೂಷನ್, ಇದನ್ನೆಲ್ಲಾನು ಕೂಡ ಸಮರೈಸ್ ಫಾರ್ಮ್ ಅಲ್ಲಿ ಕೊಟ್ಟಿರ್ತಾರೆ ಇಲ್ಲಿ ನೋಟ್ಸ್ ಅಲ್ಲಿ, ಅದನ್ನು ಕೂಡ ನೋಡ್ಬೋದು. ಹಾಗೆ ಟ್ರಾನ್ಸ್ಕ್ರಿಪ್ಟ್ ಅನ್ನ ನಾವು ಕ್ಲಿಕ್ ಮಾಡಿದ್ರೆ ಕಂಪನಿಯ ಮ್ಯಾನೇಜ್ಮೆಂಟ್ ಏನೆಲ್ಲ ಮಾತಾಡಿರುತ್ತೆ ಅದನ್ನ ವರ್ಡ್ಸ್ ಅಲ್ಲಿ ಕನ್ವರ್ಟ್ ಮಾಡಿ ಟ್ರಾನ್ಸ್ಕ್ರಿಪ್ಟ್ ಹಾಕಿರ್ತಾರೆ ಇಲ್ಲಿ. ಹಾಗೆ ಪ್ರಶ್ನೆಗಳು ಅಷ್ಟೇ, ಕ್ವಶನ್ ಅಂಡ್ ಆನ್ಸರ್ ಕೂಡ ಎಲ್ಲಾನು ಕೂಡ ಇರುತ್ತೆ. ನಾವು ಇಲ್ಲೇ ಕೆಳಗಡೆ ಸ್ಕ್ರಾಲ್ ಮಾಡಿದ್ರೆ ಫಸ್ಟ್ welcome speech ಅದೆಲ್ಲ ಇರುತ್ತೆ. ಅದಾದ ನಂತರ ಕ್ವಶನ್ ಅಂಡ್ ಆನ್ಸರ್ ಸೆಕ್ಷನ್ ಶುರು ಆಗುತ್ತೆ. ನೋಡ್ಬೋದು, ವಿಜಯ್ ಕುಮಾರ್ ಕಂಪನಿಯ ಡೈರೆಕ್ಟರ್ ಮಾತಾಡಿದ್ದಾರೆ. ಹಾಗೆ ಸುಪ್ರೀತಾ ಪಾಂಡ್ಯ ಇನ್ವೆಸ್ಟರ್ ಪ್ರೆಸೆಂಟೇಶನ್ ಸ್ಟಾರ್ಟ್ ಮಾಡಿದ್ದಾರೆ. ಅಲ್ಲಿಂದ ಶುರುವಾಗಿ ಅಪ್ ಟು ಪ್ರೆಸೆಂಟೇಶನ್ ಇಲ್ಲಿವರೆಗೂ ಇದೆ ಅಂತಂದ್ರೆ ನೋಡ್ಬೋದು, ಅಪ್ ಟು ಇಲ್ಲಿವರೆಗೂ ಪ್ರೆಸೆಂಟೇಷನ್ ಇದೆ. ಇಲ್ಲಿಗೆ ಕನ್ಕ್ಲೂಡ್ ಆಗಿದೆ. ಅನಂತರ ವಿವೇಕ್ ಕುಮಾರ್ ದೇವಾಂಗನ್ ಅವರು ಮಾತಾಡಿದ್ದಾರೆ. ಅವರು ಕೂಡ ಕೆಲವೊಂದು ವಿಚಾರಗಳನ್ನ ಮಾತಾಡಿದ್ದಾರೆ. ನಂತರ ಕ್ವಶನ್ ಅಂಡ್ ಆನ್ಸರ್ ನೋಡಬಹುದು, ಇಲ್ಲಿಂದ ಶುರುವಾಗಿದೆ. The first question from CLSA, Shivani from CLSA. CLSA ಒಂದು ದೊಡ್ಡ ಬ್ರೋಕರೇಜ್ ಫರ್ಮ್, ನಿಮಗೆ ಗೊತ್ತಿದೆ. ಅವರು ಒಂದು ಪ್ರಶ್ನೆಯನ್ನ ಕೇಳಿದ್ದಾರೆ. ಶ್ರೇಯ Shivani, "Congratulations on good set of numbers. Two questions." ಅವರು ಇದೇ ಪ್ರಶ್ನೆಯಲ್ಲಿ ಎರಡು ಪ್ರಶ್ನೆಯನ್ನ ಕೇಳಿದ್ದಾರೆ. First is on the liability cost of funding side. So your cost fund has inched up. Can you give some outlook for how it's going to be in the future and which bonds, I am assuming one of those, which bonds are the one which has caused the spike and how much price have we done for borrowers and which segment, renewable, electra, in which segment did we hike prices? ಹಾಗೆ ಸೆಕೆಂಡ್ ಕ್ವಶನ್ ಕೂಡ ಇಲ್ಲಿದೆ. ಅದಕ್ಕೆ ಮೊದಲನೇ ಕ್ವಶನ್ಗೆ ಏನು ಆನ್ಸರ್ ಮಾಡಿದ್ದಾರೆ ಅಂತ ನೋಡಿದ್ರೆ, let me respond those question. The cost of fund is likely to come down by the end of year by Q4. ಏನ್ ನಾವು ಇಲ್ಲಿ ನೋಟ್ಸ್ ಅಲ್ಲಿ ನೋಡಿದ್ವಿ ನೋಡಿ, ಒಂದು ಸಮರಿ ಟೈಪ್ ಅಲ್ಲಿ ಈಗ ತಾನೇ ಓದಿದ್ವಿ, ಅದೇ ಕ್ವಶನ್ ಇದೆ ಇಲ್ಲಿ. First cost of fund increase ಆಗಿರೋ ಬಗ್ಗೆ, RBI rate cut ಮಾಡಿದ್ರೆ ಆಗ ನಮ್ಗದು ಡಿಕ್ರೀಸ್ ಆಗುತ್ತೆ ಅಂತ ಹೇಳಿದ್ರು. ಅದೇ ಪಾಯಿಂಟ್ ಅನ್ನ ಇಲ್ಲಿ ಕೂಡ ಮೆನ್ಷನ್ ಮಾಡಿದ್ದಾರೆ, ನೋಡಬಹುದು. As you might observe that Reserve Bank of India thought are holding this rate cut, but there is likelihood that the rates may come down in Q4. Same ಅದನ್ನ ಸಮರಿನಲ್ಲಿ ಹೇಳಿದ್ರು, ಅದೇ ಪಾಯಿಂಟ್ ಇಲ್ಲಿದೆ. ಹಾಗೆ ಅವರ ಇನ್ನೊಂದು ಪ್ರಶ್ನೆಗೆ ವಿಜಯ್ ಕುಮಾರ್ ಸಿಂಗ್ ಅವರು ಆನ್ಸರ್ ಮಾಡಿದ್ದಾರೆ. ಅಂದ್ರೆ ವಿವೇಕ್ ಕುಮಾರ್ ದೇವಾಂಗನ್ ಒಂದು ಕ್ವಶನ್ ಆನ್ಸರ್ ಮಾಡಿದ್ರೆ, ಇನ್ನೊಂದಕ್ಕೆ ಇನ್ನೊಬ್ರು ಆನ್ಸರ್ ಮಾಡಿದ್ದಾರೆ. ಆನಂತರ ನೆಕ್ಸ್ಟ್ ಕ್ವಶನ್ ಮನೀಶ್ ಅಗರ್ವಾಲ್ ಅವರು ಕೇಳಿದ್ದಾರೆ. So taking the similar discussion forward, that's your take on telecom sector. Is company open to provide loan assistance to likes MTNL or Voda, ಅಂದ್ರೆ Vodafone? Your views will be very useful and I have a few more. ಅಂದ್ರೆ MTNL ಅಥವಾ ಟೆಲಿಕಾಂ ಕಂಪನೀಸ್ಗೆ ಲೋನ್ ಪ್ರೊವೈಡ್ ಮಾಡಕ್ಕೆ ಸಾಧ್ಯ ಇದೆಯಾ, ಮಾಡ್ತೀರಾ ಅನ್ನೋ ಪ್ರಶ್ನೆಯನ್ನ ಅವರು ಕೇಳಿದ್ದಾರೆ. ಅದಕ್ಕೆ ನೋಡ್ಬೋದು, yes, at this point of time we feel that we are not going to finance telecom sector. ಅಂದ್ರೆ ಮಾಡ್ಬೋದು, ಬಟ್ ಈಗ ನಾವು ಫೈನಾನ್ಸ್ ಮಾಡ್ತಾ ಇಲ್ಲ ಟೆಲಿಕಾಂ ಸೆಕ್ಟರ್ಗೆ, because as I have already mentioned, our hands are full with conventional generation, transmission, distribution and with regard renewable energy sector. ಅಂದ್ರೆ ನಮಗೆ ತುಂಬಾ ಅವಕಾಶಗಳಿದೆ ಈಗಾಗಲೇ ಟ್ರಾನ್ಸ್ಮಿಷನ್ ಸೆಕ್ಟರ್ಗೆ, ಹಾಗೆ ಪವರ್ ಜನರೇಷನ್, ಡಿಸ್ಟ್ರಿಬ್ಯೂಷನ್, ಹಾಗೆ ರಿನ್ಯೂವಬಲ್ ಎನರ್ಜಿ ಸೆಕ್ಟರ್ಗೆ. ಹಾಗಾಗಿ ಹೆಚ್ಚಿನ ಗಮನವನ್ನು ನಾವು ಇಲ್ಲೇ ಕೊಡ್ತಾ ಇದ್ದೀವಿ. ಹಾಗಾಗಿ ಆಸ್ ಆಫ್ now telecom ಸೆಕ್ಟರ್ಗೆ ಲೋನ್ ಪ್ರೊವೈಡ್ ಮಾಡ್ತಿಲ್ಲ ಅಂತ ಹೇಳ್ತಾರೆ. ನೋಡ್ಬೋದು, ಇಲ್ಲೇ ಇದೆ ಮುಂದೆ, telecom sector as of now we are not considering to finance. So ಈ ರೀತಿ ಹಲವಾರು ಪ್ರಶ್ನೆಗಳಿರ್ತವೆ, ಅವುಗಳಿಗೆ ಆನ್ಸರ್ ಸಿಗುತ್ತೆ. ಖಂಡಿತ ಇದನ್ನ ಓದೋದ್ರಿಂದ ಇನ್ವೆಸ್ಟರ್ಸ್ ಕಾನ್ಫಿಡೆನ್ಸ್ ಜಾಸ್ತಿ ಆಗುತ್ತೆ ಕಂಪನಿಯ ಬಗ್ಗೆ. ಸಾಕಷ್ಟು ಹೊಸ ವಿಚಾರಗಳು ನಿಮ್ಗೆ ಗೊತ್ತಾಗುತ್ತೆ. ಲಿಟ್ರಲಿ ಮಾಡಬೇಕು ನೀವು. ಎಲ್ಲ ಕಂಪನೀಸ್ ಅಂತೂ ಯಾರು ಮಾಡಕ್ಕಾಗೋದಿಲ್ಲ. ನೀವು ಇನ್ವೆಸ್ಟ್ ಮಾಡಿರುವಂತಹ ಕಂಪನೀಸ್ ಹಾಗೂ ನೀವು ಇನ್ವೆಸ್ಟ್ ಮಾಡಬೇಕು, ಫ್ಯೂಚರ್ ಅಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತ ವಾಚ್ ಲಿಸ್ಟ್ ಅಲ್ಲಿ ಕಂಪನೀಸ್. ಇವಿಷ್ಟನ್ನ ಓದಿದ್ರೆ ಸಾಕು, ನಿಮ್ಗೆ ಬೆಸ್ಟ್ ಐಡಿಯಾಸ್ ಸಿಗುತ್ತೆ. ಜೊತೆಗೆ ಯಾವ ಕಂಪನಿಯನ್ನ ನಾನು ಹೋಲ್ಡ್ ಮಾಡಬೇಕು, ಯಾವ ಕಂಪನಿಯನ್ನ ಸೇಲ್ ಮಾಡಬೇಕು, ಇದ್ರ ಬಗ್ಗೆ ಕೂಡ ನಿಮ್ಗೆ ಕ್ಲಾರಿಟಿ ಸಿಗುತ್ತೆ. ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಇನ್ವೆಸ್ಟರ್ಸ್ಗೆ. ಹಾಗೆ ಇದು ನಾನು ಸ್ಕ್ರೀನರ್ ಮೂಲಕ ತೋರಿಸಿದ್ದು. ಡೈರೆಕ್ಟ್ BSE website ಅಲ್ಲೂ ಕೂಡ ನಾವು ನೋಡ್ಬೋದು ಅದನ್ನ. ನಾನೀಗ BSE website open ಮಾಡಿದ್ದೀನಿ. ವೆಬ್ಸೈಟ್ ಅಲ್ಲಿ ಫಾರ್ ಎಕ್ಸಾಂಪಲ್ ನಾನು ಇನ್ಫೋಸಿಸ್ ಅಂತ ಸರ್ಚ್ ಮಾಡ್ತೀನಿ. ಇನ್ಫೋಸಿಸ್ ಸರ್ಚ್ ಮಾಡೋಣ. ಇನ್ಫೋಸಿಸ್ ಸರ್ಚ್ ಮಾಡಿದೆ, ಇನ್ಫೋಸಿಸ್ ಶೇರ್ ಓಪನ್ ಆಗಿದೆ. ಈಗ ಇಲ್ಲಿ ಕೆಳಗಡೆ ಸ್ಕ್ರೋಲ್ ಮಾಡಿದ್ರೆ ಕಾರ್ಪೊರೇಟ್ ಅನೌನ್ಸ್ಮೆಂಟ್ ಅಂತ ಇರುತ್ತೆ. ಜಸ್ಟ್ ಕಾರ್ಪೊರೇಟ್ ಅನೌನ್ಸ್ಮೆಂಟ್ ಕ್ಲಿಕ್ ಮಾಡಿದ್ರೆ ಇನ್ನೊಂದು ವಿಂಡೋ ಓಪನ್ ಆಗುತ್ತೆ. ಈ ವಿಂಡೋ ಓಪನ್ ಆದ್ರೆ ಇಲ್ಲಿ ಕಂಪನಿ ಸಬ್ಮಿಟ್ ಮಾಡಿರುವಂತ ಎಲ್ಲ PDF ಫೈಲ್ಗಳು ಇರುತ್ತೆ, ಪ್ರತಿಯೊಂದು ಇರುತ್ತೆ. ನೋಡಬಹುದು, ಇತ್ತೀಚೆಗೆ ಕೊಟ್ಟಿರುವಂತಹ ಮಾಹಿತಿ, liquidation of wholly owned subsidiary, share holder meeting, investor conference. Investor conference open ಮಾಡೋಣ. ಅಂದ್ರೆ ಇನ್ವೆಸ್ಟರ್ ಕಾನ್ಫರೆನ್ಸ್ ಯಾವಾಗ ಇದೆ ಅನ್ನೋದನ್ನ ಮಾಹಿತಿ ಕೊಟ್ಟಿದೆ ಕಂಪನಿ. ನೋಡಬಹುದು, ಡಿಸೆಂಬರ್ 4ಕ್ಕಿದೆ, ಡಿಸೆಂಬರ್ 10, 11ಕ್ಕಿದೆ. ಹಾಗೆ ಇನ್ನು ಕೆಳಗಡೆ ಬಂದ್ರೆ ಕಾನ್ ಕಾಲ್ ಬಗ್ಗೆ ಎಲ್ಲಿದೆ ಮಾಹಿತಿ ಅಂತ ಇಲ್ಲಿದೆ ನೋಡಬಹುದು. 22 ಅಕ್ಟೋಬರ್ಗೆ ಸಬ್ಮಿಟ್ ಮಾಡಿದೆ company. Earnings call transcript audio ಇದಕ್ಕಿಂತ ಮುಂಚೆನೆ ಅಪ್ಲೋಡ್ ಮಾಡಿರುತ್ತೆ. ನಿಮ್ಗೆ ಆಡಿಯೋ ಬೇಕು ಅಂತಂದ್ರೆ ಇನ್ನು ಕೆಳಗಡೆ ಹೋಗ್ಬೇಕಾಗತ್ತೆ ಸ್ಕ್ರೋಲ್ ಮಾಡ್ಕೊಂಡು. ನಾವು ಅರ್ನಿಂಗ್ಸ್ ಕಾಲ್ ಟ್ರಾನ್ಸ್ಕ್ರಿಪ್ಟ್ ಅನ್ನ ನೋಡೋದಾದ್ರೆ ಈ PDF file ಮೇಲೆ ಕ್ಲಿಕ್ ಮಾಡಿದ್ರೆ ಓಪನ್ ಆಗುತ್ತೆ. ಡಾಕ್ಯುಮೆಂಟ್ ಓಪನ್ ಆಗಿದೆ. ನಾವಿಲ್ಲಿ ಕೆಳಗಡೆ ಬಂದ್ರೆ ಸೇಮ್ REC ನಾವು ನೋಡಿದ್ವಲ್ಲ, ಅದೇ ರೀತಿ ಇರುತ್ತೆ. ಕಂಪನಿ ಮ್ಯಾನೇಜ್ಮೆಂಟ್ ಮೊದಲು ಮಾತಾಡಿರುತ್ತೆ, ಆಮೇಲೆ ಕ್ವಶನ್ಸ್ ಶುರುವಾಗುತ್ತೆ. ನೋಡ್ಬೋದು ಇಲ್ಲಿ, "With that, let us open for questions." First question ನೋಡ್ಬೋದು. "We have the first question from Ritu Singh from CNBC TV 18." ಇವರು ಪ್ರಶ್ನೆಯನ್ನ ಕೇಳಿದ್ದಾರೆ. ನಂತರ ಕಂಪನಿಯ CEO Salil Parekh ಅವರು ಉತ್ತರವನ್ನ ಕೊಟ್ಟಿದ್ದಾರೆ. ನಂತರ ಜಯೇಶ್ ಸಿಂಗ್ರಾಜ್ ಆನ್ಸರ್ ಮಾಡಿದ್ದಾರೆ. ನಂತರ ಕ್ವಶನ್ ಫ್ರೆಶರ್ ಹೈರಿಂಗ್ ಬಗ್ಗೆ ಕೇಳಿದ್ದಾರೆ, ಅದರ ಬಗ್ಗೆ ಆನ್ಸರ್ ಬಂದಿದೆ. ಹೀಗೆ ಸಾಕಷ್ಟು ಪ್ರಶ್ನೆಗಳು ಇರುತ್ತೆ, ನೀವು ಓದ್ಕೊಳ್ಳಿ. ನಾನು ಹೇಳದ್ನಲ್ಲ, ಎಲ್ಲ ಕಂಪನೀಸ್ ಅಂತೂ ಓದಕ್ಕಾಗೋದಿಲ್ಲ. ಅಟ್ಲೀಸ್ಟ್ ನೀವು ಇನ್ವೆಸ್ಟ್ ಮಾಡಿರುವಂತ ಕಂಪನೀಸ್, ಇನ್ವೆಸ್ಟ್ ಮಾಡಬೇಕು ಅಂತ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡಿರೋಂತ ಕಂಪನೀಸ್, ಆ ಕಂಪನೀಸ್ ನ ಅರ್ನಿಂಗ್ಸ್ ಕಾನ್ ಕಾಲ್ ಅನ್ನ ಓದುವಂತ ಪ್ರಯತ್ನ ಮಾಡಿ. ಖಂಡಿತ ನಿಮ್ಗೆ ಸಾಕಷ್ಟು ಒಳ್ಳೊಳ್ಳೆ ಇನ್ಪುಟ್ಸ್ ಸಿಗುತ್ತೆ. ಜೊತೆಗೆ ಆ ಕಂಪನಿಯನ್ನ ಹೋಲ್ಡ್ ಮಾಡ್ಬೇಕಾ, ಸೆಲ್ ಮಾಡ್ಬೇಕಾ ಅನ್ನೋದ್ರ ಬಗ್ಗೆ ನಿಮ್ಗೆ ಕ್ಲಾರಿಟಿ ಸಿಗುತ್ತೆ. ನೀವು ಹೆಚ್ಚು ಹೆಚ್ಚು ವಿಚಾರವನ್ನ ತಿಳ್ಕೊಂಡಷ್ಟು ಹೆಚ್ಚು ಹೆಚ್ಚು ಸಂಪಾದನೆ ಮಾಡ್ಲಿಕ್ಕೆ ದಾರಿ ಆಗುತ್ತೆ ಮಾರ್ಕೆಟ್ ಅಲ್ಲಿ. ಯಾರು ವಿಷಯವನ್ನ ತಿಳ್ಕೊಳ್ಳಕ್ಕೆ ಪ್ರಯತ್ನ ಪಡೋದಿಲ್ವೋ, ಖಂಡಿತ ಸಂಪಾದನೆ ಮಾಡುವಂತ ಸಂಪತ್ತು ಕಮ್ಮಿ ಆಗುತ್ತೆ ಅಷ್ಟೇ. ವಿಷಯಗಳನ್ನ ಹೆಚ್ಚು ತಿಳ್ಕೊಂಡು ಕಾನ್ಫಿಡೆಂಟ್ ಆಗಿ ಇನ್ವೆಸ್ಟ್ ಮಾಡೋದ್ರಿಂದ ಯಾವುದೋ ಒಂದು ಕಂಪನಿಯಲ್ಲಿ ನೀವು 5 ಲಕ್ಷದ ಬದಲಿಗೆ 50 ಲಕ್ಷ ಸಂಪಾದನೆ ಮಾಡ್ಬೋದು. ಅದೇ ನೀವು ತಿಳ್ಕೊಳ್ಳದೆ ರ್ಯಾಂಡಮ್ ಆಗಿ ಇನ್ವೆಸ್ಟ್ ಮಾಡಿ ಒಂದು 5 ಲಕ್ಷ ಸಂಪಾದನೆ ಮಾಡ್ಬೋದು. 5 ಲಕ್ಷ ದೊಡ್ಡದ, 50 ಲಕ್ಷ ದೊಡ್ಡದ? ಹಾಗಾಗಿ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, "Learn more, earn more" ಅಂತ. ಜಾಸ್ತಿ ಕಲೀರಿ, ಜಾಸ್ತಿ ಸಂಪಾದಿಸಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಒಂದು ಇಂಪಾರ್ಟೆಂಟ್ ವಿಚಾರವನ್ನ ತಿಳಿಸ್ಕೊಟ್ಟಿದ್ದೀನಿ ಅಂದ್ಕೊಳ್ತೀನಿ. ಹಾಗೆ ಇದ್ರ ಬಗ್ಗೆ ನಿಮಗೆ ಮುಂಚೆನೆ ಗೊತ್ತಿತ್ತಾ? ಇನ್ ಕೇಸ್ ನಿಮಗೆ ಗೊತ್ತಿಲ್ಲ ಅಂದಿದ್ರೆ, ಹೊಸದಾಗಿ ತಿಳ್ಕೊಂಡಿದ್ರೆ ನೀವು ಅಂತ ಕಮೆಂಟ್ ಮಾಡಿ. ಇನ್ ಕೇಸ್ ಈಗಾಗಲೇ ಗೊತ್ತಿದ್ದು ನೀವು ಈಗಾಗಲೇ ಇದನ್ನ ಓದ್ತಾ ಇದ್ದೀರಿ ಅಂತಂದ್ರೆ ಖಂಡಿತ ನನ್ಗಂತೂ ತುಂಬಾ ಖುಷಿ. ಓಲ್ಡ್ ಅಂತ ಟೈಪ್ ಮಾಡಿ. ನನಗೂ ಗೊತ್ತಾಗುತ್ತೆ ಎಷ್ಟು ಜನರಿಗೆ ಹೊಸದಾಗಿ ವಿಚಾರ ಗೊತ್ತಾಗಿದೆ, ಎಷ್ಟು ಜನರಿಗೆ ಈಗಾಗಲೇ ಗೊತ್ತಿತ್ತು ಅಂತ. ಸರಿ ಗೆಳೆಯರಿ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.